Hi hello welcome back my YouTube channel. ಎಲ್ಲ ಹೊಸಬ್ರು ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ. ನಾವು ಯಾವುದೇ ವೀಡಿಯೋ ಹಾಕಿದ್ರು ನೀವು ಫಸ್ಟ್ ಬಂದು ನೋಡ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆಯೇ ಕಮೆಂಟ್ ಹಾಕಿ, ಓಕೆನಾ? ಕಮೆಂಟ್ ಹಾಕೋದನ್ನು ಮಾತ್ರ ಮರಿಬೇಡಿ. ಬನ್ನಿ, ನಾನು ಇವತ್ತು ಸ್ನಾನ ಮಾಡಿಬಿಟ್ಟು ಬಂದೆ. ಇವಾಗ ಸ್ನಾನ ಮಾಡಿಬಿಟ್ಟು ಇವಾಗ ಸ್ನಾನ ಮಾಡಿ ಆಯಿತು. ಎಷ್ಟು ಸ್ನಾನ ಮಾಡಿದ್ರು ಅಂದರೂ ಸೆಕೆಗಾಲ ಅಲ್ವಾ, ಸಾಕಾಗಲ್ಲ. ಎಷ್ಟು ಸರಿ ಮಾಡಿದರೂ ಅಷ್ಟೇ. ಬನ್ನಿ, ಇವಾಗ ನನಗೆ ಇವತ್ತು ಹೊರಗಡೆ ಹೋಗಲಿಕ್ಕಿದೆ. ಅದು ಎಲ್ಲೆಲ್ಲಿ ಹೋಗ್ತೀನಿ, ಏನು ಮಾಡ್ತೀನಿ ಕೆಲಸ ಅಂಥೇಳಿ ನೋಡು. ಇನ್ನು ಇನ್ನೂ ಕರೆಕ್ಟ್ ಆಗಿಲ್ಲ ನೋಡಿ. ನಮ್ಮ ಚಾನಲಿದ್ದ ವೀಡಿಯೋ ಪಕ್ಕದ ಮನೆಯಲ್ಲಿ ಕೇಳ್ತಾ ಇದ್ದೆ ವೀಡಿಯೋ. ನನಗೆ ತುಂಬ ಖುಷಿ ಆಗುತ್ತೆ ಆ ಥರ ಕೇಳುವಾಗ. ನೋಡಿ, ಯಾರು ಇನ್ನೊಬ್ರು ಕೇಳ್ತಾ ಇದ್ದೆ ಅಂದರೆ ಅದರಷ್ಟು ಖುಷಿ ಯಾವುದೂ ಇಲ್ಲ ಅಲ್ವಾ? ನಮ್ಮ ಚಾನಲನ್ನು ನೋಡ್ತಾ ಇದ್ದಾರೆ ಅಂದರೆ ನಮಗೂ ಅದೇ ಖುಷಿ. ಇವತ್ತು ನನಗೆ ಫಸ್ಟ್ ರೇಷನ್ ತಗೋಬೇಕು. ಫಸ್ಟ್ ರೇಷನ್ ತಗೊಳ್ಳೋಕ್ಕೆ ಹೋಗಬೇಕು. ಅಲ್ಲಿ ಏನೇ ಇರ್ತಾರೆ ರಶ್ ಇರುತ್ತಾ ಗೊತ್ತಿಲ್ಲ. ರೇಷನ್ ಮೊನ್ನೆಯಿಂದ ಹೋಗಿಲ್ಲ, ಹೋಗಬೇಕು ಇವತ್ತಾದರೂ ಹೋಗಬೇಕು ಹೋಗಬೇಕು ಅಂತೇಳಿ. ಆಮೇಲೆ ಸ್ವಲ್ಪ ಪೇಟೆಗೆ ಹೋಗಿ ಬರುವ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಅದು ಗೊತ್ತಿಲ್ಲ ಹೋಗ್ತೀನೋ ಇಲ್ವೋ ಅಂತೇಳಿ ನೋಡುವ. ಮುಂದಕ್ಕೆ ಮುಂದಕ್ಕೆ ವೀಡಿಯೋ ರನ್ ಆಗ್ತಾ ಇದ್ದಂಗೆ ಗೊತ್ತಾಗುತ್ತೆ. ರೆಡಿ ಆಗೋ ಫಸ್ಟ್. ಇವಾಗಷ್ಟೇ ಸ್ನಾನ ಮಾಡ್ಕೊಂಡು ಬಂದೆ. ನಾಷ್ಟ ಆಯಿತು. ನಾಷ್ಟ ನಿನ್ನೆ ಗೀ ರೈಸ್ ಮಾಡಿದ್ದಲ್ವ, ಅದೇ ತಿಂದುಬಿಟ್ಟು ತಿಂದೆ ಸ್ವಲ್ಪ, ಅದೇ ತಿನ್ನು ಅಂತೇಳಾಯಿತು. ಏನು ನೋಡಿ, ಸ್ನಾನ ಮಾಡಿಬಿಟ್ಟು ಬಂದು ಬಂದ ತಕ್ಷಣ ಸೆಕೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ, ಅನುಭವಿಸ್ಬೇಕು ಅಲ್ವಾ? ಜನಗಳು ಏನೇನೋ ಚಿತ್ರಹಿಂಸೆ ಕೊಡ್ತಾರೆ, ಅದನ್ನು ನಾವು ಅನುಭವಿಸ್ತೇವೆ. ಏನೇನೋ ಮಾತುಗಳು ಬರುತ್ತೆ, ಅದನ್ನು ನಾವು ಅನುಭವಿಸ್ತೇವೆ. ಮತ್ತು ದೇವರು ಕೊಟ್ಟ ಬಿಸಿಯನ್ನು ನಾವು ಅನುಭವಿಸದೆ ಇರೋಕ್ಕಾಗತ್ತಾ? ಅವ್ರು ಕೊಡಲೇಬೇಕಲ್ವ ಬಿಸಿ. ಹೌದು, ಅವರು ಕಾಲಕ್ಕೆ ತಕ್ಕಂತೆ ಕೊಡಲೇಬೇಕಾಗತ್ತೆ. ಮನುಷ್ಯರು ಐದೈದು ನಿಮಿಷಕ್ಕೂ ಕೊಡ್ತಾ ಇರ್ತಾರೆ, ಅದು ನೋವಾಗಲಿ ಅಲ್ವಾ? ಮನುಷ್ಯರು ಪ್ರೀತಿ ವಿಶ್ವಾಸ ಕೊಡೋದು ಭಾರಿ ಕಡಿಮೆ ಆಗಿಬಿಟ್ಟಿದೆ, ಜಾಸ್ತಿ ನೋವೇ ಕೊಡೋದು ಜಾಸ್ತಿ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ದೇವರು ಕೊಡೋದು ಅದು ತಪ್ಪೇನಿಲ್ಲ, ನಾವು ತಗೋಬೇಕು. ಅದು ಸೆಕೆ ಆಗಲಿ, ಮಳೆ ಆಗಲಿ, ಗಾಳಿ ಆಗಲಿ, ಸುಂಟರ ಗಾಳಿನೇ ಬರಲಿ, ಏನು ಇದ್ರೆ ಅದನ್ನು ನಾವು ತಗೊಳ್ಳೇಬೇಕು, ನೋಡಿಕೊಳ್ಳೇಬೇಕು ಕಣ್ಣಲ್ಲಿ. ಎಂತೆಂಥಗಳನ್ನು ಅನುಭವಿಸ್ಕೊಂಡು ಬಂದು ಬಂದಿರ್ತೀವಿ ಮುಂದೆ ಅಲ್ವಾ? ಹೋಗಲಿ ಬಿಡಿ, ಸೆಕೆ ಇದ್ದಿದ್ದೆ.
ಮಾತಾಡೋಕ್ಕೋದ್ರೆ ತುಂಬ ತುಂಬ ಮಾತಾಡ್ಕೊಂಡು ಹೋಗ್ತಾ ಇರುತ್ತವೆ. ನನಗೆ ನೆನಪಾಯಿತು ಸೆಕೆಗೆಲ್ಲ, ಅದಕ್ಕೋಸ್ಕರ ಹೇಳಿದೆ ಅಷ್ಟೇ, ಬೇರೆ ಏನಿಲ್ಲ, ಬೇರೆ ಏನಿಲ್ಲ. ಓಕೆನಾ? ನಮ್ಮಮ್ಮ ಏನು ಮಾಡ್ತಾರೆ ನೋಡ, ಏನೋ ಮಾಡ್ತಾರೆ.
ಕೋರಿ ರೆಡಿ ಮಂತುಲ್ಲೆ.
ಹಾಂ, ಚಿಕನ್ಗೆ ರೆಡಿ ಮಾಡ್ತಾ ಇದ್ದಾರಂತೆ.
ಪೊಡಿ ಮಂತು ಪೊಡಿ ಇಷ್ಟ ಆಯ್ತು.
ಚಿಕನ್ ಏನು ಮಾಡ್ತೀರಾ? ಚಿಕನ್ ಏನು ಮಾಡ್ತೀರಾ?
ಸುಕ್ಕ
ಸುಕ್ಕ ಅಂತ, ಸುಕ್ಕ ಮಾಡ್ತೀರಾ?
ಚಿಕನ್
ಚಿಕನ್ ಚಿಕನ್ ಚಿಕನ್ ಅಂಗಡಿಯಲ್ಲಿದೆ, ಚಿಕನ್ ಬರಬೇಕಷ್ಟೇ, ಇನ್ನು ತರಬೇಕಷ್ಟೇ. ಸುಕ್ಕ ಮಾಡ್ತಾರೆ, ಸುಕ್ಕ. ಏನೋ ಮಧ್ಯಾಹ್ನಕ್ಕೆ ಆದರೆ ಆಯ್ತಲ್ವ. ನಾನಿವಾಗ ಗಂಟೆ ಹನ್ನೊಂದು ಹತ್ತು, ಹತ್ತಲ್ಲಪ್ಪೋ ಹನ್ನೊಂದು ಹನ್ನೊಂದು ಆಯಿತು, ಹನ್ನೊಂದು ಆಯಿತು. ನಾನು ರೆಡಿ ಆಗ್ತೀನಿ ಇವಾಗ.
ಗಂಜಿ ಕಜ್ಪಂಡಿ
ನಾನಿವಾಗ ರೇಷನ್ಗೆ ಹೊರಡಿದೆ. ಹೊರಡಿ ನೋಡಿ, ಇದು ರೇಷನ್ ಗೋಣಿ, ಕಾರ್ಡು ಎಲ್ಲ ಇದೆ ಇದರಲ್ಲಿ. ಬನ್ನಿ ರೇಷನ್ಗೆ ಹೋಗ. ಸಿಕ್ಕಾಪಟ್ಟೆ ಬಿಸಿಲಿದೆ, ಬಟ್ ನಾನು ಎಷ್ಟು ವೀಡಿಯೋ ಮಾಡ್ಕೋತೇನೆ ಅಂತ ಗೊತ್ತಿಲ್ಲ. ಬನ್ನಿ ಹೋಗ್ತಾ ಹೋಗ್ತಾ ಮಾತಾಡುವ, ಓಕೆನಾ? ತುಂಬ ತುಂಬ ಬಿಸಿಲು ಅಂದರೆ. ಬಾಯ್ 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 ಬಾಯ್. ಹೋಗ್ತಾ ಹೋಗ್ತಾ ಮಾತಾಡುವ. ನೀವು ಬನ್ನಿ ನೋಡಿ, ಎಷ್ಟು ತುಂಬ ತುಂಬ ನಮ್ಮ ಕಡೆ ಅಂತೂ ಬಿಸಿಲು ಬಿಸಿಲು ಸಖತ್ತಾಗಿ. ನಾನಿವಾಗ ಹೋಗ್ತಾ ಇರೋದು ಆಟೋದಲ್ಲಿ. ಹಾಂ, ಒಂದು ಇರುವ ಅಣ್ಣ. ನಾವು ರೇಷನ್ಗೆ ಹೋಗಿ ಬಂದ್ವಿ. ರೇಷನಲ್ಲಿ ನನಗೆ ವಿಡಿಯೋ ಮಾಡೋಕ್ಕಾಗಿಲ್ಲ, ಸಾರಿ. ರಶ್ ಇತ್ತು, ಫುಲ್ಲು ರಶ್ ಇತ್ತು, ಫುಲ್ಲು ಜಾಸ್ತಿ ಅಕ್ಕಿ ಅಲ್ವ ಇವತ್ತು. ನಮಗೆ ಎಷ್ಟು ಅಕ್ಕಿ ಸಿಕ್ತು ಗೊತ್ತಾ? ನೋಡಿ, ನೀವೇ ನೋಡಿ. ನೋಡಿ, ನಮಗೆ ಸಿಕ್ಕಿದ್ದು ಇಷ್ಟು ಅಕ್ಕಿ ಈ ತಿಂಗಳಲ್ಲಿ ರೇಷನ್ ಅಕ್ಕಿ ಮಾತ್ರ ಸಿಕ್ಕಿದ್ದು. ಈ ಅಕ್ಕಿ ಬೆಟ್ಟಿಗೆ ಅಕ್ಕಿ ಅಲ್ಲ,
ಅನುಕೂಲ ಇಜ್ಜತ ಮಾರ್ನಕ್ಕ ಕೆಲವು ತಪ್ಪು.
ನಮಗೆ ಇಷ್ಟು ಸಿಕ್ಕಿದೆ ಕೋಣೆಯಲ್ಲಿ. ನನಗೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಅಲ್ಲಿ ರೇಷನಲ್ಲಿ ಫುಲ್ಲು ಬಿಸಿಲು ಬಿಸಿಲು. ಹಾಗೇನೆ ಬರುವಾಗ ಏನಂತ ತಗೊಂಡೆ, ಸ್ವಲ್ಪ ಮೆಣಸು ಬೇಕಿತ್ತು, ಮೆಣಸು ತಗೊಂಡು ಬಂದೆ. ಹಾಗೆಯೇ ನೋಡಿ ನೆಯ್ಯಪ್ಪ, ಮಲ್ಪುರಿ ಮಲ್ಪುರಿ ಮಲ್ಪುರಿ. ಹಾಗೆಯೇ ಜೋರು ಹಸಿವಾಯಿತು ಅಲ್ಲಿ ಬರುವಾಗ, ಇದನ್ನು ಓಪನ್ ಮಾಡಿ ತಿಂದೆ. ಇದು ಇದಕ್ಕೆ ನೆಯ್ಯಪ್ಪ ಅಂತೀವಿ, ನೀವೇನಂತೀರ ಗೊತ್ತಿಲ್ಲ. ಹಾಗೆಯೇ ನಮ್ಮಮ್ಮ ಏನು ಅಡುಗೆ ಮಾಡಿದ್ದಾರೆ ಅಂತೇಳಿ ನೋಡ. ಚಿಕನ್ ಸುಕ್ಕ ಮಾಡಿದರೆ ಊಟ ಮಾಡ್ಕೊಳ್ಳೋ, ಓಕೆನಾ? ಮಿನಿ ಕೋಳಿ ಮಾಡಿದಾರಾ? ಹಾಂ, ಮಾಡಿದಾರಂತೆ ನೋಡಿ. ಬನ್ನಿ ಊಟ ಮಾಡ.
Chicken sukka and rice ಮಧ್ಯಾಹ್ನ ಊಟ ಆಗಿದೆ. ಸಿಕ್ಕಾಪಟ್ಟೆ ಬಿಸಿಲಿದೆ, ಸಿಕ್ಕಾಪಟ್ಟೆ.